ಗುರು ವೃಂದಕ್ಕೂ ಹಾಗೂ ಗಣಿಗ್ರಾಮದ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಅಕ್ಕ ತಮ್ಮ ಅಣ್ಣ ತಮ್ಮರಿಗೂ, ಎಲ್ಲ ವಿದ್ಯಾರ್ಥಿ ಬಳಗಕ್ಕೂ ನನ್ನ ಶರಣ ಶರಣಾರ್ಥಿಗಳು. ಪೂಜ್ಯ ನಾನು ಶ್ರೀ ಅನ್ನಂಗಿಲ್ಲ ಚಿನಗುಂಡಿ ಸರಿಗೆ, ಶ್ರೀ ಪೂಜ್ಯ ಶ್ರೀ ಚಿನಗುಂಡಿ ಸರು ಅವರ ಒಂದು ವೇದಿಕೆಯ ಇವತ್ತು ನಮ್ಮ ಅಗಲಿಕೆ ನಮಗೆ ಭಾಳ ತಾಪಟ್ಟೈತಿ. ಸರಿ ಸುಮಾರು ನಾವು ಈ ಮುಳುಗಡೆ ಹಳ್ಳಿಯಾಗ ಬಂದಾಗ ನಮ್ಮೆಲ್ಲ ಗ್ರಾಮದ ಹಿರಿಯರು ಭಾಳ ಕಷ್ಟಪಟ್ಟು ಹೈಸ್ಕೂಲ ಕಾಲೇಜ್ ತರಬೇಕಾಯ್ತು. ಎಷ್ಟು ಕಷ್ಟಪಟ್ಟಿದ್ರಂದ್ರೆ ಅದು ಅವ್ರಿಗೆ ಗೊತ್ತಾ. ನಮ್ಮ ಮಕ್ಕಳ ಅಭಿವೃದ್ಧಿಗಾಗಿ ನಮ್ಮೆಲ್ಲ ಭೂಮಿ ಕಳ್ಕೊಂಡಿದ್ದೆವು. ನಮ್ಮ ಮಕ್ಕಳ ಅಭಿವೃದ್ಧಿ ಆಗಲಿ ತೆಗೆಸಿ ನಾವು ಭಾಳ ಪ್ರಯತ್ನ ಪಟ್ಟು ನಮ್ಮ ಹಿರಿಯರು ಹೈಸ್ಕೂಲ ಕಾಲೇಜ್ ತಂದರು. ಬಟ್ ಆ ಶಾಲೆಗೆ ಒಂದು ಬಂಗಾರ ಕಳಿಸ್ದಂಗೆ ನಮ್ಮ ಚಿನಗುಂಡಿ ಸರ್ ಬಂದು ನಮ್ಮ ಮಕ್ಕಳ ಅಭಿವೃದ್ಧಿಗೆ ಬಹಳ ಶಿಕ್ಷಣ ಪ್ರೇಮಿಗಳಾಗಿ ದುಡಿದ್ರು. ಅವ್ರು ನಾವು ಹಳ್ಳಿ ಎಂದೂ ಮರೆಯಂಗಿಲ್ಲ. ಬಟ್ ಇನ್ನೊಂದು ಏನಪ್ಪ ಅಂದ್ರೆ ಅವರ ಒಂದು ದುಡಿಮೆಯನ್ನು ನಾವು ಹೊಗಳಕ್ಕೆ ಬರಂಗಿಲ್ಲ. ಯಾಕಂದ್ರೆ ಕನ್ನಡಿಯಲ್ಲಿ ಕಂಡು ಕಣ್ಕಾಚಲ ಅಂದಂಗೆ ನಮಗೇನು ಅರ್ಥ ಆಗೋದಿಲ್ಲ. ಇಷ್ಟು ಮಾತ್ರ ಕರೆ, ಅವರ ಒಂದು ವ್ಯಕ್ತಿತ್ವವನ್ನು ಅಳೆಯೋಕೆ ನಮಗೆ ಆಗಲ್ಲ. ಅವರನ್ನು ಹೆತ್ತು ನಮ್ಮ ಶಾಲೆಗೆ ಕೊಟ್ಟಂಥ ಅವರ ತಂದೆ ತಾಯಿ ಸಹಿತ ನಾವು ನಮ್ಮ ಗ್ರಾಮದ ವತಿಯಿಂದ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈ ಭಾಳ ಮಂದಿ ಶಿಕ್ಷಕರು ಅದಾರ, ಆದ್ರೆ ಎಲ್ಲರೂ ಅದಾರ. ಆಮೇಲೆ ಬೇರೆ ಈಗ ಏನಾಗತ್ತಪ್ಪ ಅಂದ್ರೆ ಅವರು ಎಷ್ಟು ದುಡ್ದಾರಂದ್ರೆ ತಮ್ಮ ತನು ಮನ ಧನ ಬಿಡ್ರಿ, ತಮ್ಮ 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 ಕುಟುಂಬ, ತಮ್ಮೆಲ್ಲ ಹೆಂಡ್ರ ಮಕ್ಕಳು ಸಹಿತ ಒಂದು ಇವತ್ತು ಡೇ ಆ್ಯಂಡ್ ನೈಟ್ ಯಾವ ಭೇದ ಭಾವ ಇಲ್ದನ ಕಲ್ಮಶ ನಿಷ್ಕಲ್ಮಶದಿಂದ ದುಡ್ದು ಕೇಸಿ ನಮ್ಮ ಶಾಲೆ ಅಭಿವೃದ್ಧಿಗೆ ವಿಚಾರ ತೆಗೆಸಿ ನಾ ಬೇಡ್ಕೊಂಡು ಇವತ್ತಿನ ಅವ್ರು ಬೀಳ್ಕೊಂಡು ಸಮಾರಂಭಕ್ಕೆ ನಮ್ಮೆಲ್ಲ ಗ್ರಾಮದ ವತಿಯಿಂದ ಅವರಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ನಾನು ಎರಡು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.